ಮೇಲೆ ಈಗ ಸಮಾನತೆ ನೋಡ್ತೀವಿ. ಇದಕ್ಕಿಂತ ಮುಂಚೆನೇ ಸಮಾನತೆ ಸ ನಮ್ಮ ಜನಗಳಿಗೆ ಹೆಂಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹಿಂದುಳಿಬೇಕು ಅಂತ ಅವಾಗ ಹನ್ನೆರಡನೇ ಶತಮಾನದಲ್ಲಿ ಹೋರಾಟ ಮಾಡಿ ನಮ್ಮ ಜನಗಳಿಗೆ ಮಾಹಿತಿ ಕೊಟ್ಟಂಥ ದೇವರು. ಅದಕ್ಕೆ ನಾವು ಕುಲ ಕುರುಬ ಮಾಚಿ ದೇವರು ಅಂತ ಹೇಳೋದು. ನಮಗೆ ಚಿತ್ರದುರ್ಗದಲ್ಲಿ ಮಠ ಕೊಟ್ಟಿದ್ದಾರೆ ಸರ್ಕಾರದಲ್ಲಿ. ಅದನ್ನು ನಾವು ಸರ್ಕಾರದ ವತಿಯಿಂದಲೇ ಮಠ ಚಿತ್ರದುರ್ಗ ಮಠ. ಯಾರು ಹೋದ್ರೆ ಅಲ್ಲಿ ಚಿತ್ರದುರ್ಗ ಮಠದಲ್ಲಿ ನಮ್ಮ ಮಠ ಇದೆ. ಮತ್ತು ದೇವರ ಹಿಪ್ಪರಗಿ ಅಂತ ಇವರು ಜನ್ಮಸ್ಥಳ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿಯಲ್ಲಿ ನಮ್ಮದು ಇವರು ಜನ್ಮಸ್ಥಳ ದೇವಸ್ಥಾನ ಇದೆ. ಆ ಸೈಡ್ ಏನಾದ್ರು ಟೂರ್
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಆಶಿಸ್ತೇನೆ.
ಏನಾರು ಮಾತಾಡ್ತಾರೆ
ಮಾತಾಡ್ರಿ ನೀವು, ನಮ್ಮ ಯಜಮಾನ್ ಏನಾರು
ಈಗ
ಹೇಳಿದ್ವಿ.
ಮಾತಾಡೋದಿದ್ರೆ ಮಾತಾಡಿ.
ಮಂಗಳ ಮೇಡಮ್ ಮಾತಾಡ್ರಿ.
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಧ್ಯಕ್ಷರಾಗಿ ಮಂಗಳ ಮಂಗಳವ್ರನ್ನ ಆಯ್ಕೆ ಮಾಡಿದ್ದೀವಿ ರಾಜಕಾರಣಿ ಸಭೆಯಿಂದ. ಅವ್ರು ನಮಗೆ ಈಗ ನಿಮಗೆಲ್ಲ ಪರಿಚಿತರು. ಆಗ ಬೆಂಗಳೂರು ನಗರದಲ್ಲಿ ಅವ್ರನ್ನ ಫಂಕ್ಷನ್ ಮಾಡಿದಾಗ ಅವ್ರಿಗೂ I D card ವಿತರಣೆ ಮಾಡ್ತೀವಿ. ನಿಮ್ಮಿಂದ ಜೋರಾದ ಚಪ್ಪಾಳೆ ಅವರು. ಈಗ ರಾಜುರವರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಕರ್ನಾಟಕ ನಾನೇ
ಜ್ಯೋತಿಪುರ ಗ್ರಾಮದಲ್ಲಿ ಮಹಿಳಾ ಘಟಕದ ಆ, ಏನು I D card ವಿತರಣೆ ಹಾಗೆ ಸ್ವಸಹಾಯ ಸ್ಥಾಪನೆ, ಇವತ್ತಿನಿಂದ ಸ್ವಸಹಾಯಗಳನ್ನ ಶುರು ಮಾಡಬೇಕು ಅಂತ ಹೇಳಿ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳಿ ಆ, ಪ್ರಣಮ್ಯವರು ಪ್ರಾರ್ಥನೆ ಗೀತೆಯನ್ನು ಹಾಡ್ತಾರೆ.
ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ಸಿದ್ಧಿದಾಯಕ ದೇವಾ. ಪಾಶಾಂಕುಶಧರ ಮೂಷಿಕವಾಹನ ಪಾಶಾಂಕುಶಧರ ಮೂಷಿಕವಾಹನ ಸರ್ವಾಲಂಕೃತನೇ ಗಜಾನನ ಸರ್ವಾಲಂಕೃತನೇ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ, ಮೋದಕ ಪ್ರಿಯ ನೀನು ಗಣಾಧಿಪ. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸಿ, ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸಿ, ಪರಿಹರಿಸೋ ಪಾಪ ಗಣಾಧಿಪ, ಪರಿಹರಿಸೋ ಪಾಪ.
ಮಂಜುಳಾ ಅವರು ಪ್ರಮಾಣ ಪತ್ರವನ್ನು ಸ್ವೀಕರಿಸ್ತಾರೆ.
ಅಲ್ಲೇ ಫೋಟೋನ ಕ್ಲಿಕ್ ಮಾಡಿ.
ಜ್ಯೋತಿಪುರ ಗ್ರಾಮದ ಪ್ರಧಾನ ಕಾರ್ಯದರ್ಶಿಯಾಗಿ ಅರ್ಪಿತಾರವರು.
ಹಲ್ಲುಗಳು ಚೆನ್ನಾಗಿ ಬಿಟ್ಟಿದ್ಯಾ?
ಜ್ಯೋತಿಪುರ ಗ್ರಾಮದ ಖಜಾಂಚಿಯಾಗಿ ಮಮತಾರವರನ್ನ ಆಯ್ಕೆ ಮಾಡಿದ್ದಾರೆ.
ಪ್ರಮಾಣ ಪತ್ರ.
ಸ್ಮೈಲು.
ಸ್ವೀಟ್ ಸ್ವೀಟ್ ಕೊಡ್ತಾರೆ, ಸ್ವೀಟ್ ಕೊಡ್ತಾರೆ ಇವಾಗ.
ಫೋಟೋ ಹೊಡಿಯಪ್ಪ.
ಅಲ್ಲೇ ಕೂತ್ಕೋ.
ಮಮತಾ. ಅಲ್ಲಿ.
ಚೆನ್ನಾಗಿದೆ.
ಪುಟ್ಟಮ್ಮ, ಪುಟ್ಟಮ್ಮ.
ಹ್ಮ್. ಕಾವ್ಯ ಮೀನಕ್ಕ ನಮ್ಮ ಮನೇಲಿ ಇನ್ನ.
ಫೋಟೋ ಎರಡು ಬಂದೈತೆ.
ಖಾಲಿ ಆಗುತ್ತೆ.
ಶಶಿಕಲಾ.
ಇವರು ಜೋರಾಗಿ ಚಪ್ಪಾಳೆ ಬರ್ಲಿ.
ಚಪ್ಪಾಳೆ ಮಾಡಿ ಬನ್ನಿ, ಚಪ್ಪಾಳೆ ಮಾಡಿ.
ನೋಡಿ ಅಲ್ಲಿ.
ನೋಡಿ ಈ ಕಡೆ ಆರ್ತಿ. ಸಾಕ್ ಬಾ.
ಫೋಟೋ. ನೋಡಿ, ಫೋಟೋ. ಆ ಕಡೆ, ಆ ಕಡೆ ನೋಡಿ. ನೋಡಿ ಆ ಕಡೆ ಫೋಟೋ.
ಆಯ್ತು. ಚಂದನ.
ಆ ಕಡೆ ನೋಡಿ.
ಲಾವಣ್ಯ.
ಆ ಕಡೆ ನೋಡಿ.
ಸ್ಮೈಲ್ ಅಕ್ಕ.